ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಮೊನ್ನೆನೂ ಕೂಡ ಅದನ್ನು ಉಚ್ಚರಿಸಿದ್ದೇನೆ ನಾನು. ಸರಿಸುಮಾರು ಒಂದು 7 ವರ್ಷಗಳ ಹಿಂದೆ ಯಾವ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನಲ್ಲಾಗಲಿ ಅಥವಾ ಯಾವುದೇ ಮ್ಯಾನೇಜ್ಮೆಂಟಲ್ಲಾಗಲಿ without any expectation, only quality selection ಮಾಡಿ, ವಿತೌಟ್ ಸಿಂಗಲ್ NP ನಮ್ಮ ನಾಲ್ಕೈದು ಜನ, ಐದು ಜನರನ್ನ ತಾವು ಸೆಲೆಕ್ಟ್ ಮಾಡಿದ್ರಿ. ಅದಕ್ಕೆ ನಾವು ಕೆಲಸ ಮಾಡಬೇಕಿತ್ತು. ನಾವು ಬಂದಿದ್ದೇವೆ, ಇಷ್ಟೊಳ್ಳೆ ಇನ್ಸ್ಟಿಟ್ಯೂಷನ್ಗೆ ನೆರಳಾಗಿದ್ದೀವಿ ನಾವೆಲ್ಲ. ಸೊ ಹಾಗಾಗಿ ನಾವು ಅದನ್ನು ವರ್ಕ್ ಮಾಡಲಿಕ್ಕೆ ಶುರು ಮಾಡಿದ್ವಿ ಸರ್. ಶುರು ಮಾಡಿ ತದನಂತರದಲ್ಲಿ ಹೆಚ್ಚಾರು ಏನೇನೋ ಏರುಪೇರುಗಳಿತ್ತು, ಅದನ್ನೆಲ್ಲ ಸರಿಪಡಿಸ್ಕೊಳ್ತಾ ಸರಿಪಡಿಸ್ಕೊಳ್ತಾ ತಾವು ಕೊಟ್ಟ ಮನ್ನಣೆಯಿಂದ, ಫೀಸಿಂದ ಹಿಡಿದು ಎಲ್ಲದಕ್ಕೂ ಕೂಡ ಮನ್ನಣೆಯನ್ನು ಕೊಟ್ಟರೆ ತದ ತೆಗೆದುಕೊಂಡಿದ್ದೇವೆ. ಆ ಹೆಮ್ಮೆ ನಮಗೆಲ್ಲ ಸರ್. ಇವತ್ತೆಲ್ಲ ಕಿರೀಟ ಅಂತ ನೀವೇ ಮುಕುಟ, ನಾವು ಮುಖ ಮಾತ್ರ. ಥಿಯೇಟರ್ ಒಂದು ಇದಿದೆ, ಫೇಸ್ ಮಾತ್ರ, ಪರ್ಸೋನ ಅಂತಂದ್ರೆ ಮುಖವಾಡ ನಾವು ಅಷ್ಟೇ ಅದನ್ನ ಹಾಕೊಳ್ಳೋದು. ಅದಕ್ಕೆ ನೀವು ಕೊಟ್ಟು ಎಷ್ಟೋ ಇನ್ಸ್ಟಿಟ್ಯೂಷನ್ಗಳಿಗೆ, ನಾನು ಗೊತ್ತು, ನಾನು ಟೀಚರ್ ಎಜುಕೇಷನಲ್ಲಿ ಮೂರ್ನಾಲ್ಕು ಇನ್ಸ್ಟಿಟ್ಯೂಷನಲ್ಲಿ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡಿದ್ದಕ್ಕೆ, they are not ready to give fees for NAAC. ಅವ್ರು ಕೊಡೋದಿಲ್ಲ. ಅಂಥದ್ರಲ್ಲಿ ಕೊಟ್ಟು ನೀವು ಮಾಡಿ ಅಂತ ಅಂದಾಗ ನಾವು ಮಾಡಿ.
ಈ ಕಾಲೇಜ್ ನಡ್ಕೊಂಡು ಹೋಗ್ತಾ ಇದೆ, ಅದರಲ್ಲಿ ಯಾವುದೇ ಎರಡನೇ ಮಾತಿಲ್ಲ. ಅದೆಲ್ಲ ನಿಮ್ಮ ಶ್ರಮ. ನೀವು ಒಂದು ಮಾತು ಹೇಳಿದ್ರಿ, ನಮ್ಮ ಹತ್ರ ಯಾವುದೇ ಒಂದು ಪೈಸವನ್ನು ಪಡೀದೆ ಈ ಸಂಸ್ಥೆ ನಮ್ಮ ನೌಕರಿಯನ್ನು ಕೊಟ್ಟಿದೆ, ನಾವು ಗುಣಾತ್ಮಕ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾಗಿರೋ ನಮ್ಮ ಕೆಲಸ ಅಂತ. ಇವತ್ತಿನ ಜನಮಾನಸದಲ್ಲಿ ಏನಿದೆ ಗೊತ್ತಾ? ಯಾವತ್ತೂ ಸಹ ಈ ನೀತಿಶಾಸ್ತ್ರಕ್ಕಿಂತ ಅರ್ಥಶಾಸ್ತ್ರ ಬಹಳ ಮುಂದಿರ್ತದೆ. ಅದು ಮುಂದಿರೋಂಥ ಕಾಲದಲ್ಲಿ ಇವತ್ತು ನೀತಿಶಾಸ್ತ್ರಕ್ಕೆ ಹೆಚ್ಚು ಒತ್ತನ್ನು ಕೊಡೋದು ಈ ಸಂಸ್ಥೆ, ನಮ್ಮ ಸಂಸ್ಥೆ ಕೊಡ್ತಾ ಇದೆ. ಆ ದೃಷ್ಟಿಯಲ್ಲಿ ಈ ಸಂಸ್ಥೆ ನಿಮ್ಮಿಂದ ಅಪೇಕ್ಷೆ ಪಡೋದೇನು ಅಂತ ಹೇಳಿದ್ರೆ, ಒಂದು ಗುಣಮಟ್ಟದ ಬೋಧನಾತ್ಮಕ ಶಿಕ್ಷಣ, ಒಂದು ಗುಣಮಟ್ಟದ ಆಡಳಿತ, ಅದನ್ನು ನೀವು ನಿರ್ವಹಿಸ್ಕೊಂಡು ಬಂದಿದ್ದೀರಿ. ಬಹಳ ವರ್ಷಗಳ ಕಾಲ ನ್ಯಾಕ್ ಬಂದಿರಲಿಲ್ಲ ಅಂತ ಆದಾಗ, ನ್ಯಾಕಿಗೆ ಹೋಗಬೇಕು ಅಂತ ಆದಾಗ ನಮ್ಗೆ ಅಟ್ ಎ ಟೈಮು ಎರಡು ಕಡೆ ನ್ಯಾಕ್ ಆಗುತ್ತೆ. ಒಂದು ದೊಡ್ಡದು ಇಂಜಿನಿಯರಿಂಗ್ ಕಾಲೇಜಲ್ಲಿ, ಒಂದು ಇಲ್ಲಿ. ಅಲ್ಲಿ ಗಜಗರ್ಭ ಆಗೋಯ್ತು. ಯಾಕೋ ಒಂದು 15 ದಿವಸ ಆದರೂ ಫಲಿತಾಂಶ ಬರಲಿಲ್ಲ. ಬೆಳಿಗ್ಗೆ ಫೋನ್ ಬಂತು, ಸರ್ ಇಂಜಿನಿಯರಿಂಗ್ ಕಾಲೇಜ್ ಹಿಂಗೆ ಬಂದೆ. ತಕ್ಷಣ ಸೆಕ್ರೆಟರಿಗಳು ಫೋನ್ ಮಾಡಿದ್ರು, ಸರ್ ನೀವು ಮಾಡಿದ್ರಿ, ಆಮೇಲೆ ಸೆಕ್ರೆಟರಿಗಳು ಮಾಡಿದ್ರು, ನಿಮ್ಗೆ ಭಾಳ ಬೇಕು ಅಂತ ರಿಸಲ್ಟ್. ನಾಲ್ಕಾರು ದಿವಸದಲ್ಲಿ 29ಕ್ಕೆ ಮುಗಿದಿದೆ, ರಿಸಲ್ಟ್ಸ್ ಬೇಗ ಬಂದ್ಬಿಡುತ್ತೆ. ಟೋಟಲಿ
13, 13ಕ್ಕೆಲ್ಲ ಬಂದು.
ತುಂಬ ಸಂತೋಷ ಆಯಿತು. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ನೀವು ಸದ್ದಿಲ್ಲದೆ ಶ್ರಮಿಸಿದ್ದೀರಿ. ನೀವು ಹೇಳ್ಕೊಂಡ್ರಿ ಈಗ ಅಷ್ಟು ಕಷ್ಟಪಟ್ಟು ಇಷ್ಟು ಕಷ್ಟಪಟ್ಟು, ಆದರೆ ಸದ್ದಿಲ್ಲದೆ ಶ್ರಮಿಸಿದ್ದೀರಿ, ಆ ನಂತರ ಯಶಸ್ಸು ಸದ್ದು ಮಾಡ್ತದೆ ಅಂತ ಹೇಳ್ತಾರೆ ಯಾವಾಗಲೂ. ಆ ದೃಷ್ಟಿಯಲ್ಲಿ ನಿಮಗೆ B++ ಬಂದಿರತಕ್ಕಂಥದ್ದು ಇದೊಂದು ಸಂಸ್ಥೆಯ ಗುಣಮಟ್ಟಕ್ಕೆ ಒಂದು ಕಿರೀಟ.
ಇಲ್ಲ ಇಲ್ಲ, ಒಂದೇ.
ಕಿರೀಟ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಿಮಗೆ ಅದರ ನಮಗೆ ಸಂತೋಷ ಆಗಿದೆ, B++ ಬಂದಿದೆ ಅಂತೇಳಿ ನಾವು ಏನು ಭಾವಿಸ್ಕೋತೀವೋ, ಹೊರಗಡೆ ಸಮಾಜದಲ್ಲಿ ಇದರ ಗುಣಮಟ್ಟ ಎಲ್ಲಿವರೆಗೆ ಇದೆ ಅನ್ನೋದನ್ನು ಗುರುತು ಮಾಡಿಕೊಟ್ಟಿದೆ. ಇದರ ಜೊತೆಯಲ್ಲಿ ನಾನು ನಿಮ್ಮ ಎಲ್ಲರ ಶ್ರಮವನ್ನು ನಾವು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಒಳ್ಳೊಳ್ಳೆ ನೀವು ಒಬ್ಬೊಬ್ಬರು ಒಂದೊಂದು ವೆರಿ ಸ್ಟ್ರಾಂಗ್ ಪರ್ಸನ್ಸ್ ಎಲ್ಲರೂ ಅಷ್ಟೇ ನಿಮ್ಮ ಕಾಲೇಜಿನಲ್ಲಿ ಇರ್ತಕ್ಕಂಥವ್ರು. ಈ ಸಣ್ಣ ಮಟ್ಟದ ಒಂದು ಕಾಲೇಜಾದರೂ ಸಹ, ಅಂದರೆ ಬಹಳ ದೊಡ್ಡ ಬಿಲ್ಡಿಂಗ್ಗಳು, ಇನ್ಫ್ರಾಸ್ಟ್ರಕ್ಚರ್ಗಳು ಬಹಳ ಬಹಳ ದೊಡ್ಡ ಮಟ್ಟದಲ್ಲಿ ಇಲ್ಲದೆ ಹೋದರೂ ಸಹ ಇರುವುದನ್ನು ನೀವು ಒಳ್ಳೆ ರೀತಿಯಲ್ಲಿ ಮಾಡಿದ್ದೀರಿ. ಜೊತೆಯಲ್ಲಿ ನೀವು ಹೇಳಿದ್ರಿ ಕಾಲೇಜಿಗೆ ಯಾವಾಗಲೂ ಹೇಳ್ತೀರಿ ಸರ್ ಸುಣ್ಣ ಬಣ್ಣ ಆಗಿಲ್ಲ ಅದಿಲ್ಲ. ಈ ಮದುವೆ ಮನೆಗಳು ಏಳ್ಬೇಕ್ರಿ, ಮದುವೆ ಮನೆಗಳು ಎದ್ರೇ ಸುಣ್ಣ ಬಣ್ಣ ಆಗೋದು, ರಿಪೇರಿ ಸುಣ್ಣ ಬಣ್ಣ ಎಲ್ಲ ಆಗೋದು. ಹಳ್ಳಿ ಕಡೆ ಎಲ್ಲ ಹಾಗೆ ಮದುವೆಗೆ ಎತ್ತು ಅಂತ ಹೇಳಿದ್ರೆ ಎಲ್ಲೆಲ್ಲಿದ್ರೆ ರಿಪೇರಿಗಳ ಕೆಲಸ, ಸುಣ್ಣ ಬಣ್ಣದ ಕೆಲಸ ಎಲ್ಲ ಶುರು ಆಗ್ತದೆ. ಆ ರೀತಿ ಒಳ್ಳೆ ಚೆಂದಾಗಿದೆ ಕಾಲೇಜಿಗೆ, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಮತ್ತು ನಿಮಗೆ ಹೆಚ್ಚಿನ ಒಂದು ಜವಾಬ್ದಾರಿ ನನ್ನ ಅನಿಸಿಕೆ ಏನು ಅಂತ ಹೇಳಿದ್ರೆ, ನಿಮ್ಮಲ್ಲಿರುವ ಜ್ಞಾನವನ್ನು, ನಿಮ್ಮಲ್ಲಿ ಇರ್ತಕ್ಕಂಥ ಅನುಭವವನ್ನು ನಮ್ಮ ಉಳಿದ ಶಿಕ್ಷಣ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೆ ಅದನ್ನು ಹೇಳಬೇಕು, ಕಲಿಸ್ಬೇಕು ಅನ್ನೋದ್ರ ಕಡೆಗೆ ನಮ್ಮ ಒತ್ತಾಸೆ ಇದೆ. ನೀವು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದೀರಿ. ಈಗ NRS ಇರ್ಬೋದು, ಬೇರೆ ಬೇರೆ ಸಂಸ್ಥೆಗಳಿರ್ಬೋದು, ಶಿಕ್ಷಕರನ್ನು ಕರೆಸಿ ಕಾರ್ಯಾಗಾರವನ್ನು ಮಾಡ್ತಾ ಇರ್ತಾವೆ, ಅಲ್ಲಿಗೆ ಹೋಗಿ ಮಾಡಿ ಬಂದಿದ್ದೀರಿ. ಮತ್ತು ಹೊಸ ಪ್ಯಾನಲ್ ಸಿಸ್ಟಮ್ನಲ್ಲೂ ಮಾಡ್ತಾ ಇದ್ದೀರಿ. ನಮಗೆ ಏನಾಗಬೇಕಾಗಿದೆ ಅಂತಂದರೆ, ನಮ್ಮ ಇರ್ತಕ್ಕಂಥ ಉಳಿದ ಶಿಕ್ಷಣ ಸಂಸ್ಥೆಗಳಿನ ಶಿಕ್ಷಕರ ಗುಣಮಟ್ಟ ಏರಬೇಕು ಮತ್ತು ಕರ್ತವ್ಯ ನಿಷ್ಠೆನೂ ಸಹ ಇನ್ನೊಂದಿಷ್ಟು ಉತ್ತಮ ಆಗಬೇಕು. ಆ ದೃಷ್ಟಿಯಲ್ಲಿ ಬಹಳ ಹಳಬರನ್ನು ಬಗ್ಸಕ್ಕೆ ಆಗದೆ ಹೋದರೂ ಸಹ ನಮ್ಮ ಕಲಿಯುವ ಆಸಕ್ತಿ ಇರ್ತಕ್ಕಂಥವ್ರಿಗೆ ಒಂದು ಪ್ರೇರಣೆ ಆಗ್ತದೆ. ಆ ದೃಷ್ಟಿಯಲ್ಲಿ ಆ ಬಗ್ಗೆ ಹೆಚ್ಚು ಒತ್ತನ್ನು ಚಿದಾನಂದ ಮತ್ತು ಟೀಮ್ನವರು ಕೊಡಬೇಕು ಅಂತೇಳಿ ನಾನು ಆಶಿಸ್ತಾ, ಇವತ್ತು ನಮ್ಮನ್ನು ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ನಿಮ್ಮನ್ನೆಲ್ಲ ಅಭಿನಂದಿಸಲಿಕ್ಕೆ ಒಂದು ಅವಕಾಶ ಏನಾಗಿದೆ, ತುಂಬ ಸಂತೋಷ.
We write what we do and we do what we write, ಅಲ್ವಾ? ಸೊ ಹಾಗಾಗಿ ನಾವು ಏನೇನು ಬರ್ಕೊಂಡಿದೀವೋ ಅದನ್ನೆಲ್ಲ ಮಾಡೋಣ. ಅಲ್ಲಿ ಬರೆಯೋದಕ್ಕೆ ಮಾತ್ರ ಸೀಮಿತ ಆಗದೆ ಆ ಬರೆದಿರೋದನ್ನೆಲ್ಲ ಪಕ್ಕ ಕೃತಿಗೂ ಕಾರ್ಯಕ್ಕೂ ಸಮನ್ವಯ ಸಾಧಿಸುವಂಥ ಒಂದು ಕೆಲಸ ಮಾಡೋಣ.
ಕಾರ್ಯಗತ ಮಾಡೋದು.
ಯಾರು ನೋಡಿದ್ರು ಎಸ್, ಕಾಲೇಜ್ ಇದು ಎಲ್ಲ ರೀತಿಯಿಂದಲೂ ಸರಿಗಿದೆ. ಯಾಕಂದರೆ ನಿಮ್ಮಂಥ ಫ್ಯಾಕಲ್ಟಿ ಇರ್ಬೇಕಾದ್ರೆ ಎಲ್ಲೂ ನ್ಯೂನ್ಯತೆ ಕಂಡುಬರೋ ಅವಶ್ಯಕತೆ ಇಲ್ಲ. ಎಲ್ಲೋ ಫ್ಯಾಕಲ್ಟಿನಲ್ಲಿ ಏನೋ ಪ್ರಾಬ್ಲಮ್ ಇದೆ, ಕ್ವಾಲಿಫಿಕೇಶನ್ ಇಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ, ಆ ಥರದ್ದೆಲ್ಲ ಬಂದಾಗ ನ್ಯೂನ್ಯತೆಗಳು ಹುಟ್ಟತ್ತೆ. ಸೊ ನೀವೆಲ್ಲ ಒಂಥರ ಹೈಲಿ ಎಕ್ಸ್ಪೀರಿಯನ್ಸ್ ಕ್ವಾಲಿಫೈಡ್ ಟೀಚರ್ಸ್ ಇರೋದ್ರಿಂದ ಎಲ್ಲೂ ನ್ಯೂನ್ಯತೆ ಬರುವ.